ನಮಸ್ಕಾರ ಎಲ್ರಿಗೂ, ಸ್ವಾಗತ ಸುಸ್ವಾಗತ. Anusuya Kannadaಗೆ ಎಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತು ನಾವು ಒಂದು ಆರೋಗ್ಯಕರವಾದ ಹಾಗೂ ಟ್ರೆಡಿಷನಲ್ ರೆಸಿಪಿ, ಹಳ್ಳಿ ಸೈಡ್ ಮಾಡ್ತಾರಲ್ಲ ಆ ಥರ ಸಾಂಬಾರು ಮಾಡೋಣ. ಅದಕ್ಕೆ ಏನೇನು ಬೇಕಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ನಾನು ಒಂದು ಕಟ್ಟು ಹಣ್ಣೆ ಸೊಪ್ಪು ತಂದು ನೀಟಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ತೊಳೆದಿಟ್ಕೊಂಡಿದ್ದೀನಿ. ಹಣ್ಣೆ ಸೊಪ್ಪು ಇವಾಗ ತುಂಬಾ ಸಿಗುತ್ತೆ. ಹಳ್ಳಿಗಳ ಕಡೆಯವರಾದರೆ ಹೊಲದಲ್ಲಿ ಹೋಗಿ ಕಿತ್ಕೊಂಬಂದು ಮಾಡ್ತಾರೆ, ನಮಗಿಲ್ಲಿ ಸಿಗಲ್ಲ, ಅಂಗಡಿಯಿಂದನೇ ತೊಗೊಂಬಂದು ಮಾಡಬೇಕು. ಅದು ಇಲ್ಲೂ ಅಪರೂಪ ಸಿಗೋದು. ಸಿಕ್ಕಿತ್ತು ನನಗೆ, ತೊಗೊಂಬಂದಿದ್ರು ನಮ್ಮ ಮನೆಯವರು. ನೋಡಿ, ಎಲ್ಲ ನೀಟಾಗಿ ಬಿಡಿಸಿ, ಈ ದಂಟು ತುಂಬ ದಪ್ಪ ಇದ್ದರೆ ಬಿಸಾಕ್ಬಿಡಿ, ಅದು ಚೆನ್ನಾಗಿರಲ್ಲ ನಮಗೆ. ಮತ್ತು ಸೊಪ್ಪು ಸಾರಿಗೆ ತುಂಬ ರುಚಿಕರವಾಗಿರುತ್ತೆ. ಹಣ್ಣೆ ಸೊಪ್ಪು ಜೊತೆ ನಾನು ಹುರುಳಿಕಾಳು ಹುರಿದ್ಬಿಟ್ಟು ಮೊಸಪ್ಪು ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಟೊಮೊಟೊ, ಬೆಳ್ಳುಳ್ಳಿ, ನೋಡಿ ಒಂದೆರಡು ಟೊಮೊಟೊ ಇಟ್ಕೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ, ಹಾಗೆ ಒಂದು ಈರುಳ್ಳಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ನಾವು ಇವಾಗ ಕ್ಲೀನಾಗಿ ನೀರಾಕಿ ಬೇಯೋಕ್ಕೆ ಇಟ್ಬಿಡೋಣ. ಹುರುಳಿಕಾಳನ್ನ ಹುರ್ಕೊಳ್ಳೋಣ. ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿಲ್ಲ, ಸಾಂಬಾರು ಪುಡಿ ಹಾಕ್ತೀನಿ. ನೀವು ಹುರುಳಿಕಾಳು ಮೊಸಪ್ಪು ಮಾಡಬೇಕಂದ್ರೆ ಸಾಂಬಾರು ಪುಡಿ ಹಾಕಿ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ ಹಸಿಮೆಣ್ಸಿನ್ಕಾಯಿ ಬದಲು. ಬನ್ನಿ, ಇವಾಗೆಲ್ಲ ನಾವು ಒಂದು ಬಾಣಲಿಗೆ ಎಲ್ಲ ಸೇರಿಸ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಿಡಿಸಿಟ್ಕೊಂಡಿದ್ದೀನಿ, ಅದನ್ನು ಹಾಕೋಣ. ನೋಡಿ, ಸೊಪ್ಪೆಲ್ಲ ಹಾಕಿದ್ದೀನಿ. ಈಗ ಬೆಳ್ಳುಳ್ಳಿ ಕೂಡ ಒಂದು ಗಡ್ಡೆ ಫುಲ್ ಹಾಕಿ, ತುಂಬ ಚೆನ್ನಾಗಿರುತ್ತೆ ಸೊಪ್ಪು ಸಾರಿಗೆ. ಒಗ್ಗರಣೆಗೂ ಬೇಕಾದ್ರೆ ಹಾಕ್ಬೋದು, ನಾನೇನು ಒಗ್ಗರಣೆಗೆ ಹಾಕ್ತಾಯಿಲ್ಲ. ಈರುಳ್ಳಿ ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕಿ, ಯಾವಾಗಲೂ ಹುಣ್ಸೆಹಣ್ಣು ತೋರಿಸ್ಲಿಲ್ಲ. ಉಳ್ಸೊಪ್ಪು ಥರ ಇರುತ್ತೆ, ತುಂಬಾ ರುಚಿ ಚೆನ್ನಾಗಿತ್ತು, ಆರೋಗ್ಯಕ್ಕೆ ಒಳ್ಳೆಯದು ಕೂಡ ಹುರುಳಿಕಾಳು. ಹಾಗಾಗಿ ಯಾವಾಗಲೂ ಒಮ್ಮೆ ಸಿಗೋದಲ್ವ ವರ್ಷಕ್ಕೊಂದು ಸಲ ನಮಗೆ, ಹಾಗಾಗಿ ಸಿಕ್ಕಿದಾಗ ಮಾಡಿಕೊಂಡು ತಿನ್ನಬೇಕು. ನೋಡಿ, ಇವಾಗ ಅದು ಮುಳುಗೋಷ್ಟು ನೀರು ಹಾಕಿ ಬೇಯೋಕ್ಕಿಡ್ತೀನಿ. ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿ ನೀಟಾಗಿ ಬೇಯೋಕ್ಕಿಟ್ಬಿಡೋಣ ಬನ್ನಿ. ನೋಡಿ, ನಾನಿವಾಗ ಸೊಪ್ಪನ್ನೆಲ್ಲ ಬೇಯೋಕ್ಕಿಟ್ಟಿದ್ದೀನಿ. ಈಗ ನಾವು ಒಂದು ಸೈಡು ಹುರುಳಿಕಾಳು ಹುರ್ಕೊಳ್ಳೋಣ. ಜೀರಿಗೆ ಹಾಕಿರಲಿಲ್ಲ, ಜೀರಿಗೆ ಕೂಡ ಹಾಕಿ, ಹಾಗೆ ಒಂದು ಸ್ಪೂನು ಜೀರಿಗೆ ಹಾಕಿ ಮುಚ್ಚಳ ಮುಚ್ಚಿ ಬೇಯೋಕ್ಕಿಟ್ಬಿಡಿ. ನೋಡಿ, ಆಯ್ತು. ಇವಾಗ ಈ ಕಡೆ ನಾನು ಹುರುಳಿಕಾಳಿಗೆ ಒಂದು ಬಾಣಲೆ ಇಟ್ಕೊಂಡು ಹುರುಳಿಕಾಳೆಲ್ಲ ನೀಟಾಗಿ ಕ್ಲೀನ್ ಮಾಡಿ, ಕಲ್ಲು ಮುಳ್ಳು ಎಲ್ಲ ಇರುತ್ತೆ ಅದರಲ್ಲಿ, ಮಣ್ಣೆಲ್ಲ ನೀಟಾಗಿ ಶೋಧಿಸ್ಕೊಂಡು ನಾನು ಬಂದು ಹುರ್ಕೋತಾ ಇದ್ದೀನಿ. ಚಟಪಟ ಚಟಪಟ ಅಂತ ಸೌಂಡ್ ಬರುತ್ತೆ, ಗಮ್ಮಂತ ಪರಿಮಳ ಬರುತ್ತೆ ಅದರಲ್ಲಿ. ಆಗ ಹುರುಳಿಕಾಳು ಆಗಿದೆ ಅಂತ ಅರ್ಥ. ನೋಡಿ, ಇವಾಗ ಎಲ್ಲ ಆಗಿದೆ ನಮ್ಮ ಹುರುಳಿಕಾಳು, ಕಲ್ಲರು ಕೂಡ ಚೇಂಜ್ ಆಗಿದೆ. ಈಗ ಇದನ್ನು ಸೈಡ್ಗೆ ಇಟ್ಬಿಡೋಣ. ನೋಡಿ, ಇವಾಗ ಸೊಪ್ಪು ಬೇಯ್ತು. ಹುರುಳಿಕಾಳು ಸ್ವಲ್ಪ ತಣ್ಣಗಾಗಲಿ, ನೀರು ಹಾಕಿಟ್ಟಿದ್ದೀನಿ, ಅದನ್ನು ಚೆನ್ನಾಗಿ ತೊಳೆದೇಣ ಅಂತ. ನೋಡಿ, ಇದನ್ನು ಸೈಡ್ಗೆ ಇಟ್ಬಿಡೋಣ. ಇವಾಗ ಬೆಂದಿದೆ.
ಸೈಡ್ಗೆ ಇಟ್ಬಿಟ್ಟು ನಾವು ಹುರುಳಿಕಾಳನ್ನೆಲ್ಲ ನೋಡಿ ನೀಟಾಗಿ ತೊಳೆದು ನಾನು ಮತ್ತೆ ಎಲ್ಲ ಜಾಲಿಸಿ ತೊಗೊಂಬಂದಿದ್ದೀನಿ. ಏನಾದರೂ ಕಲ್ಲೇನಾದರೂ ಸೇರಿಕೊಂಡಿದ್ರೆ ಸಿಗುತ್ತೆ ಅಂತ ಎಲ್ಲ ನೀಟಾಗಿ ಜಾಲಿಸಿ ತೊಗೊಂಬಂದು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಒಂದು 3ರಿಂದ 4 ವಿಜಿಲ್ ತೊಗೋಬೇಕು ಫ್ರೆಂಡ್, ಏಕೆಂದರೆ ಹುರುಳಿಕಾಳು ಬೇಯೋದು ಸ್ವಲ್ಪ ಕಷ್ಟ. ಹಾಗಾಗಿ ನಾನು ಇವಾಗ ಸ್ವಲ್ಪ ಉಪ್ಪಾಕಿ ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ನೀರಾಕಿ ಇವಾಗ ಹುರುಳಿಕಾಳನ್ನ ಬೇಯಕ್ಕಿಡ್ತೀನಿ. ತುಂಬಾ ರುಚಿಯಾಗಿರುತ್ತೆ. ನೀವು ಮುದ್ದೆ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್. ಒಂದು ಸಲ ಮಾಡ್ಕೊಂಡು ನೋಡಿ ಹಣ್ಣೆ ಸೊಪ್ಪು ಸಿಕ್ಕಿದಾಗ. ನಾವು ಬೇಳೆ ಹಾಕಿ ಮಾಡೋದು ಇದ್ದೇ ಇದೆ, ಹುರುಳಿಕಾಳು ಹುರ್ದು ಹಾಕಿ ಮಾಡಿ ನೋಡಿ. ಇವಾಗ ನೋಡಿ ಆಯಿತು. ಅದು ಕುಕ್ಕರ್ ಕೂಗಕ್ಕೆ ಇಟ್ಟಿದ್ದೀನಿ. ಸೊಪ್ಪೆಲ್ಲ ತಣ್ಣಗಾಗಿದೆ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ತೆಗೆದು ನಾನು ಸೊಪ್ಪಲ್ಲಿ ನೀರಿದೆ ಸ್ವಲ್ಪ ಹಿಂಡ್ಬಿಟ್ಟು ನೀಟಾಗಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಸಿಡಿಯೋ ಚಾನ್ಸಸ್ ಇರುತ್ತೆ ನೀರು ಜಾಸ್ತಿ ಆದರೆ. ನೋಡಿ ಇವಾಗ ಸೊಪ್ಪು ಹುಣಸೆಹಣ್ಣು ಎರಡನ್ನೂ ನಾನು ಬೇಯಕ್ಕೆ ಹಾಕ್ಕೋತೀನಿ, ಸಾರಿ ರುಬ್ಬಕ್ಕೆ ಹಾಕ್ಕೋತಾ ಇದ್ದೀನಿ. ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಹಾಗೆ ಸಾಂಬಾರು ಪುಡಿ 2 ಸ್ಪೂನ್ ಸಾಂಬಾರು ಪುಡಿ ತೊಗೊಂಡಿದ್ದೀನಿ ನಾನು. ಇಷ್ಟು ಎಣ್ಣೆ ಸೊಪ್ಪಿಗೆ ಒಂದು ಕಟ್ಟು ಎಣ್ಣೆ ಸೊಪ್ಪು. ನಿಮಗೆ ಕ್ವಾಂಟಿಟಿ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ. ಈಗ ಇದನ್ನು ರುಬ್ಕೊಂಬರೋಣ. ಕಾಯಿ ಹಾಕ್ತಾಯಿಲ್ಲ, ಬೇಕಂದರೆ ನೀವು ತೆಂಗಿನಕಾಯಿ ಹಾಕ್ಕೊಳ್ಳಿ, ರುಚಿ ಇನ್ನೂ ಜಾಸ್ತಿ ಆಗುತ್ತೆ. ಸೊಪ್ಪು ಬೇಯಿಸಿದ ನೀರಿದು. ಇದು ಹುರುಳಿಕಾಳು ನೋಡಿ, ಇವಾಗ ಹುರುಳಿಕಾಳು ಕೂಡ ಬೆಂದಿದೆ. ಹುರುಳಿಕಾಳು ಬೇಯಿಸಿದ ನೀರನ್ನ ತೆಗೆದಿಟ್ಟಿದ್ದೀನಿ ಸ್ವಲ್ಪ ಅಲ್ಲಿ ನಾನು. ಚೆನ್ನಾಗಿ ಬೆಂದಿದೆ ಹುರುಳಿಕಾಳು. ನಾನೊಂದು 5 ವಿಜಿಲ್ ತೊಗೊಂಡಿದ್ದೆ, ನೀವು ಒಂದು 5 ವಿಜಿಲ್ ತೊಗೊಳ್ಳಿ. ಚೆನ್ನಾಗಿ ಬೆಂದರೆ ಚೆನ್ನಾಗಿರುತ್ತೆ ರುಚಿ ಅಂತ. ನೋಡಿ ಇದು ಹುರುಳಿಕಾಳು ಕಟ್ಟು. ಹುರುಳಿಕಾಳು ಕಟ್ಟು ಹಾಗೆ ಕುಡಿದ್ರೆ ತುಂಬ ರುಚಿ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೇದು. ನೋಡಿ ರುಬ್ಕೊಂಬಂದೆ. ಇವಾಗೆಲ್ಲ ಮಿಕ್ಸಿ ಜಾರಿಗೆ ಮಿಕ್ಸಿ ಜಾರಲ್ಲಿರೋದನ್ನ ಕುಕ್ಕರಿಗೆ ಸೇರಿಸ್ತಾ ಇದ್ದೀನಿ. ಎಲ್ಲ ನೀಟಾಗಿ ಇದಕ್ಕೆ ಸೇರಿಸ್ಕೊಂಡು ನಾವು ಎಲ್ಲ ಫುಲ್ ಹಾಕ್ಕೊಂಬಿಡೋಣ. ಹಾಕ್ಕೊಂಡಿದ್ದಾಯಿತು. ಈಗ ಸೊಪ್ಪು ಬೇಯಿಸಿದ ನೀರಿತ್ತಲ್ಲ ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸಿ ಜಾರಿಗೆ, ಮಿಕ್ಸಿ ಜಾರಲ್ಲಿರೋ ಸೊಪ್ಪು ಇದೆಲ್ಲ ಹಾಕ್ಕೋತಾ ಇದ್ದೀನಿ. ಉಳಿದಿರುತ್ತಲ್ಲ ಸೊಪ್ಪು ಮಿಕ್ಸಿ ಜಾರಲ್ಲಿ, ಅದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡೋಣ. ತುಂಬ ಗಟ್ಟಿ ಇದೆ ಸಾಂಬಾರು, ಇನ್ನು ಸ್ವಲ್ಪ ನೀರು ಹಾಕೋಣ. ನೋಡಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಇದು ಹುರುಳಿ ಕಟ್ಟು ಕೂಡ ಎಲ್ಲ ಹಾಕ್ಬಿಡೋಣ. ನಾನೊಂದು ಸ್ವಲ್ಪ ಕುಡಿಯೋಕ್ಕೆ ಅಂತ ಇಟ್ಕೊಂಡಿದ್ದೀನಿ, ಒಂದು 1/4 ಗ್ಲಾಸಷ್ಟು ಸಾಕಾಗಿದೆ. ಇವಾಗ ಇದಕ್ಕೆ ಉಪ್ಪು ಹಾಕಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿಸಿದ್ರೆ ನಮ್ಮ ಹುರುಳಿಕಾಳು ಮತ್ತು ಹಣ್ಣು ಸೊಪ್ಪಿನ ಮೊಸಪ್ಪು ತುಂಬ ಚೆನ್ನಾಗಿರುತ್ತೆ. ಹಳ್ಳಿಗಳ ಕಡೆ ಜಾಸ್ತಿ ಮಾಡ್ತಾರೆ ಈ ಥರ. ನಾವು ಸಿಟಿನಲ್ಲಿರೋರು ಈ ಥರ ಎಲ್ಲ ತಿನ್ನೋದೇ ಇಲ್ಲ. ಅದಕ್ಕೆ ಈ ಥರ ಸೊಪ್ಪು ಸಿಕ್ಕಿದಾಗಾದರೂ ಒಂದ್ಸಲ ಮಾಡಿಕೊಂಡು ರುಚಿ ನೋಡಿ, ತುಂಬಾ ಚೆನ್ನಾಗಿತ್ತು ಎಣ್ಣೆ ಸೊಪ್ಪು ಸಾಂಬಾರು ಮಾತ್ರ. ನೋಡಿ ಇವಾಗ ಕುದಿಯೋಕೆ ಇಟ್ಟಿದ್ದೀನಿ, ಕುದೀತಾ ಇದೆ ಸಾಂಬಾರು.
ಯಾರು ಹೊಸೊಬ್ರು ನನ್ನ ಚಾನಲ್ನ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಈ ಸಾಂಬಾರು ರೆಸಿಪಿ ಹೇಗಿತ್ತಂತ ನೋಡಿ. ನಮ್ಮ ಸಾಂಬಾರು ಕುದೀತು. ಈಗ ನಾನು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಹಾಗೆ ಸಾಸಿವೆ ಕೂಡ ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ, ಮತ್ತು ಸ್ವಲ್ಪ ಕರಿಬೇವು, ಒಂದೇ ಒಂದು ಒಣಮೆಣ್ಸು ಹಾಕ್ತೀನಿ, ಒಂದೇ ಒಂದು ಒಣಮೆಣಸು, ಸ್ವಲ್ಪ ಹಿಂಗು ಹಾಕ್ತೀನಿ. ಲಾಸ್ಟ್ ಒಗ್ಗರಣೆಗೆ ಹಿಂಗು ತೆಂಗು ಎರಡಿದ್ದರೆ ಮಂಗನೂ ಅಡುಗೆ ಮಾಡುತ್ತೆ ಅಂತ ಗಾದೆನೇ ಇದೆ. ಹಾಗಾಗಿ ಹಿಂಗು ಒಗ್ಗರಣೆ ಕೊಟ್ಟರೆ ಆ ಪರಿಮಳನೇ ಬೇರೆ, ತುಂಬ ಪರಿಮಳ ಇದೆ. ಸಾಂಬಾರು ಕೂಡ ಹಾಗೆ ಪರಿಮಳ ಬರ್ತಾ ಇದೆ, ತುಂಬ ಚೆನ್ನಾಗಿತ್ತು ನೋಡಿ. ಒಗ್ಗರಣೆ ಕೊಟ್ಟೆ ನೋಡಿ, ಆಯ್ತು. ಇವಾಗ ನಮ್ಮ ಸಾಂಬಾರು ರೆಡಿ. ಓಕೆ, ಬಾಯ್ ಬಾಯ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.